ಜಯಶ್ರೀ ಕಣ್ಣಿಯವರು ಬರೆದಿರುವಂತಹ ಬಾಲ್ಯದಲ್ಲಿ ಬೆರೆತ ಹೊಳೆ ಹಳ್ಳಗಳು ಈ ಪಾಠದ ಆರಂಭ. ನಾಳೆ ನದಿಗೆ ಹೋಗೋಣು? ಹಾಂ, ಅರಿವಿ ಭಾಳವ, ನದಿಗೆ ಹೋಗೋಣು. ರಾಜಿ, ಮಧು ಅವರೆಲ್ಲ ಬರ್ತಾರೇನು? ಕೇಳ್ಕೊಂಡು ಬಾ ಹೋಗು. ಅಕ್ಕಂದಿರ ಈ ಸಂಭಾಷಣೆ ಕಿವಿಗೆ ಬಿದ್ದೊಡನೆ ನನ್ನೆದೆಯೊಳಗೆ ಹಿಗ್ಗಿನ ನವಿಲು ಕುಣಿಯಲು ಪ್ರಾರಂಭಿಸುವುದು. ಎಷ್ಟೋ ದಿನಗಳಿಂದ ಕಾಯುತ್ತಿದ್ದ ಆ ಹಗಲಿನ ಹಾಡು ನನ್ನೊಳಗೆ ಹರಿಯತೊಡಗುವುದು. ಹಿಂದಿನ ಕೇರಿಯಲ್ಲಿ ವಾಸವಾಗಿದ್ದ ಗೆಳತಿಯರು ಹೊಳೆಗೆ ಬರಲು ಒಪ್ಪಿಕೊಂಡಾಗ ನದಿಯ ಪಯಣ ಖಚಿತವಾಗುತ್ತಿತ್ತು. ಬನಹಟ್ಟಿಯಿಂದ ಸುಮಾರು ಐದು ಮೈಲಿಯಂತರದ ಹಳ್ಳಿ ಅಸಂಗಿಯ ಪಕ್ಕದಲ್ಲಿ ಕೃಷ್ಣ ಹರಿಯುತ್ತಿದ್ದಳು. ನಿರ್ಜನವಾದ ಬೆಟ್ಟವೊಂದನ್ನು ಹತ್ತಿಳಿದು ಕ್ರಮಿಸಬೇಕಾದ ಈ ಹತ್ತು ಮೈಲಿಯ ದೂರದ ಹೊಳೆ ಚಿಕ್ಕವಳಾದ ನನ್ನೊಬ್ಬಳಿಗೆ ಎಟುಕಲಾರದ ಸುಂದರ ಸ್ವಪ್ನವಾಗಿ ನನ್ನನ್ನು ಸದಾ ಕರೆಯುತ್ತಿತ್ತು. ಶಾಲೆಯ ದಿನಚರಿಯಲ್ಲಿ ತೊಡಗಿದ ಅಕ್ಕಂದಿರು ನೀರಿನ ಕೊರತೆಯಾದಾಗ ಯಾವುದೋ ಒಂದು ರವಿವಾರದಂದು ಮಾಸಿದ ಬಟ್ಟೆಗಳೊಂದಿಗೆ ಈ ನದಿಯ ಪಯಣ ಕೈಗೊಳ್ಳುವವರು. ನೀರಿನ ಕೊರತೆ ಬೇಗ ಉಂಟಾಗಲೆಂದು ಹಾರೈಸುತ್ತಾ ಯಾವಾಗ ಇವರು ನದಿಗೆ ಹೊರಡುತ್ತಾರೋ ಎಂದು ಜಾತಕ ಪಕ್ಷಿಯಂತೆ ಕಾಯುತ್ತಾ ನನ್ನ ದಿನಗಳು ಕಳೆಯುತ್ತಿದ್ದವು. ಬೆಳಗ್ಗೆ ನನ್ನವ್ವ ಹಿಂದಿನ ದಿನವೇ ಮಾಡಿಟ್ಟ ಬಿಳಿ ಜೋಳದ ತೆಳ್ಳಗಿನ ಭಕ್ಕರಿ ರೊಟ್ಟಿ, ಉದುರ ಜುಣಕ ಗುರೆಳ್ಳಿನ ಚಟ್ಟಿಪುಡಿ, ಸೇಂಗಾ ಚಟ್ಟಿಪುಡಿ, ಗಟ್ಟಿ ಮೊಸರು, ಈರುಳ್ಳಿ, ಎಳಿ ಸೌತಿಕಾಯಿಗಳ ಬುತ್ತಿ ಕಟ್ಟಿಕೊಟ್ಟಾಗ ಬಟ್ಟೆಯ ಗಂಟಿನೊಂದಿಗೆ ಗೆಳತಿಯರೊಡಗೂಡಿ ಹೊಳೆಗೆ ಹೊರಡುತ್ತಿದ್ದೆವು. ಜನವಸತಿಯ ಪ್ರದೇಶ ದಾಟಿದ ನಂತರ ಒಂದೆರಡು ಹೊಲಗಳ ಹರವಿನಂಚಿಗೆ ಬೆಟ್ಟದಂಚು ಪ್ರಾರಂಭ. ನಾನಾ ಆಕಾರದ ಕಲ್ಲುಗಳಿಂದಾದ ಈ ಬೆಟ್ಟದ ದಾರಿ ನನಗೆ ಅಚ್ಚುಮೆಚ್ಚು. ನಾಲ್ಕು ಮಾರು ಹತ್ತಿರದ ದಾರಿಯನ್ನು ಹಿಡಿದಾಗ ನನಗೆ ಏನನ್ನೋ ಕಳೆದುಕೊಂಡ ನಿರಾಸೆಯಾವರಿಸುತ್ತಿತ್ತು. ಕೊಂಚ ದೂರವೆನಿಸುವ ಬೆಟ್ಟದ ನೆತ್ತಿಯಲ್ಲೊಂದು ಕಡೇ ಪುಟ್ಟ ಒಲೆಯಾಕಾರದೊಂದು ಕಲ್ಲು. ಯಾವ ಕಾಲದಲ್ಲಿ ಪ್ರಕೃತಿ ಕಡೆದಿಟ್ಟಿತೋ ಅದನ್ನು ನೋಡಿಕೊಂಡು ಅದರ ಮೇಲೊಂದು ಪಾತ್ರೆಯಾಕಾರದ, ಹಾಗಂತ ಭಾವಿಸಿಕೊಂಡು, ಕಲ್ಲನ್ನಿಟ್ಟು ಮುನ್ನಡೆದಾಗಲೇ ನನಗೆ ಸಮಾಧಾನ. ಚಪ್ಪಲಿ ಧರಿಸದ ಅಂದಿನ ಪಾದಗಳು ನಾನಾ ಆಕಾರದ ಕಲ್ಲುಗಳ ನುಣುಪನ್ನು ಅನುಭವಿಸುತ್ತಾ ಬೆಟ್ಟವನ್ನಿಳಿಯುವಾಗ ಊರ ಕಂಬಾರ ಮಾಡಿದ ಹೆಂಚುಗಳನ್ನು ಹೊದೆದ ಮಣ್ಣಿನ ಮನೆಗಳು ನಾಲ್ಕಾರು ಕಂಡುವೆಂದರೆ ಹೊಳೆಗೆ ಹತ್ತಿರವಾದಂತೆ. ಯಾವ ಕಾಲದಲ್ಲಿ ಇವರ ಪೂರ್ವಜರು ಇಲ್ಲಿ ನೆಲೆಸಿದರೇ? ನಿರಂತರವೂ ಹೊಳೆಯ ಒಡನಾಟದಲ್ಲಿರುವ ಇವರು ಎಷ್ಟು ಭಾಗ್ಯವಂತರು! ಹೊಳೆಯ ದಡ ಕಾಣುತ್ತಲೇ ಓಡುತ್ತಲೇ ಇಳಿಜಾರಿನಿಂದಿಳಿದು ದಡವನ್ನು ಸೇರುತ್ತಿದ್ದೆವು. ದಡದುದ್ದಕ್ಕೂ ವಿಶಾಲವಾಗಿ ಕಣ್ಣು ತುಂಬುವ ನಯವಾದ ಮರಳಿನ ಆ ಸ್ಪರ್ಶಕ್ಕಾಗಿ ಎಷ್ಟು ದಿನಗಳಿಂದ ನನ್ನ ಪಾದಗಳು ಕಾತರಿಸುತ್ತಿದ್ದವು. ಓ, ಆ ಸುಖವನ್ನು ಅನುಭವಿಸಿಯೇ ತಿಳಿಯಬೇಕು. ಹೊನ್ನಿನ ಮರಳ ಹರವಿನಂಚಿಗೆ ನನ್ನ ಪ್ರೀತಿಯ ಕೃಷ್ಣಾ ನದಿ. ದಡದಾಚೆ ಹಸಿರು ಮುರಿವ ಹಣ್ಣಿನ ತೋಟ.
ಮೇಲೆ ನಿತಾಂತ ನೀಲಿ. ಮನುಷ್ಯರ ಸುಳಿವಿಲ್ಲದ ಪ್ರಕೃತಿ ತಾನೇ ತಾನಾಗಿತ್ತು. ನಾವು ಹೊಳೆಯಂಚನ್ನು ಸೇರಿ ಕಲಮಲವೆಬ್ಬಿಸುವ ಮೊದಲೇ ನಾನೊಮ್ಮೆ ಸ್ತಬ್ಧಳಾಗಿ ತೀರವನ್ನೆಲ್ಲ ಕಣ್ತುಂಬಿಕೊಂಡೆ. ಓಹೋ, ಆ ರಮಣೀಯತೆಗೆ ಅಸೀಮವಾದುದೊಂದು ಚೆಲುವಿತ್ತು. ಉಹುಂ, ಶಬ್ದಗಳಲ್ಲಿ ಜಾಗವಿಲ್ಲ. ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಹೊಳೆಯನ್ನು ತಲುಪಿದೆ. ಜೀವಂತ ಜಲದ ಆ ರೋಮಾಂಚನ! ಅಲ್ಲಲ್ಲಿ ಬಂಡೆಗಳನ್ನು ಹುಡುಕಿ ಅಕ್ಕಂದಿರು ಬಟ್ಟೆಗಳನ್ನು ಒಗೆಯಲು ಪ್ರಾರಂಭಿಸಿದಾಗ ಅವರಿಂದ ಕೊಂಚ ದೂರದಲ್ಲೊಂದು ಬಂಡೆಯ ಮೇಲೆ ಕುತ್ತಿಗೆಯವರೆಗೂ ನೀರಲ್ಲಿ ಮುಳುಗಿ ಕುಳಿತುಕೊಂಡೆ. ಆಗ ನೆತ್ತಿಯ ಮೇಲೆ ಹೊಳೆವ ನೇಸರ ತನ್ನ ಕಿರಣಗಳಿಂದ ಹೊಳೆಯ ಸೆರಗ ಸರಿಸಿ ಇಗೋ ನೋಡೆಂದು ಹೊಳೆಯ ಮಡಿಲು ತೆರೆದುಕೊಳ್ಳುತ್ತಿತ್ತು. ಆ ಪಾರದರ್ಶಕ ಸ್ಫಟಿಕ ಜಲದ ತಳದಲ್ಲಿ ಸವೆ ಸವೆದು ನಯವಾದ ನಾನಾ ಆಕಾರದ ಕಲ್ಲುಗಳು ಇದೋ ನಮ್ಮ ಮೈ ಮೇಲೆಯೇ ಕೃಷ್ಣ ನಿರಂತರವೂ ಹರಿಯುತ್ತಿದ್ದಾಳೆಂದು ಸಂಭ್ರಮಿಸುತ್ತಿದ್ದವು. ಹರಿವ ಹೊಳೆಗೆ ಮರುಳಾಗಿ ಸೂರ್ಯನೂ ಒಳಗಿಳಿದನೋ ನೀರಲ್ಲಿ ಮಿಂಚಿನಂತೆ ನಲಿಯುತ್ತ ಕಣ್ಣು ಕೋರೈಸುವ ಆ ಬಿಸಿಲ ಮಾಯೆಯಿಂದ ಹೊಳೆಗೊಂದು ಅಲೌಕಿಕತೆ ಆವರಿಸಿಬಿಡುತ್ತಿತ್ತು. ಹೊಳೆಯ ಈ ಮಾಂತ್ರಿಕತೆಯಲ್ಲಿ ಮುಳುಗಿದ ನಾನು ಬೆರಗಿನಿಂದ ಸುತ್ತೆಲ್ಲ ನೋಟ ಹರಿಸಿದಾಗ ದಡದಿಂದ ಹತ್ತಾರು ಮಾರು ದೂರದಲ್ಲೊಂದು ಬಿದಿರ ಮೆಳೆ ಗೋಚರವಾಗುತ್ತಿತ್ತು. ಎಂದಾದರೊಂದು ದಿನ ಈ ಅನೂಹ್ಯವಾದ ಬಿದಿರ ಹರವಿಗೆ ಕಾಲಿಡಬೇಕೆಂದು ನನ್ನ ಮನಸ್ಸು ಕಾತರಿಸುವುದು. ಆದರೆ ಬಟ್ಟೆ ತೊಳೆಯುವುದಕ್ಕಾಗಿಯೇ ಬರುತ್ತಿದ್ದ ಅಕ್ಕಂದಿರು ಆ ಕೆಲಸ ಮುಗಿದೊಡನೆ ಮನೆಯ ಹಾದಿ ಹಿಡಿಯುತ್ತಿದ್ದರು. ದೊಡ್ಡವರ ಭೌತಿಕ ಜಗತ್ತಿನಲ್ಲಿ ಚಿಕ್ಕವರ ವಿಸ್ಮಯದ ಪ್ರಪಂಚಕ್ಕೆಲ್ಲಿ ಸಮಯವಿರುತ್ತದೆ? ಕೊನೆಗೂ ನನಗೊಂದು ಅನೂಹ್ಯವಾದದ್ದೊಂದು ಸುಂದರ ಪ್ರದೇಶಕ್ಕೆ ಸಾಗುವ ದೂರದ ದಾರಿಯಾಗಿಯೇ ಉಳಿದುಬಿಟ್ಟಿತು. ಈ ರಮ್ಯವಾದುದೊಂದು ಲೋಕದಲ್ಲಿ ನಾನು ಮೈಮರೆತಾಗ ಅಕ್ಕಂದಿರು ನಾಲ್ಕಾರು ಸಲ ಕೂಗಿದಾಗಲೇ ನನಗೆ ಎಚ್ಚರವಾಗುತ್ತಿತ್ತು. ಶುಚಿಗೊಳಿಸಿದ ಬಟ್ಟೆಗಳನ್ನು ದಡದ ಮರಳಿನ ಮೇಲೆ ಒಣಗಿಸಬೇಕೆಂದರೆ ಗಾಳಿ ಬಿಡುತ್ತಿರಲಿಲ್ಲ. ಎರಡು ಜನ ಬಟ್ಟೆಯನ್ನು ಹಾಸಿ ಹಿಡಿದುಕೊಂಡಾಗ ನಾಲ್ಕು ಕಲ್ಲುಗಳನ್ನಾಯ್ದು ತಂದು ನಾಲ್ಕು ಮೂಲೆಗಿಡುತ್ತಿದ್ದೆ. ಓಹೋ, ಗಾಳಿಯ ರಭಸಕ್ಕೆ ಮೈ ಒಡ್ಡಿಕೊಳ್ಳುವ ಆ ಕ್ಷಣ ಎಂಥ ಅಪ್ಯಾಯಮಾನ! ತಳ್ಳುವ ಗಾಳಿಗೆದುರಾಗಿ ಹೋಗುತ್ತಲೇ ಇರುವ ಬಯಕೆಯಿಂದ ಬಲವಾದ ಗಾಳಿಗೆದುರಾಗಿ ನಾಲ್ಕಾರು ಮಾರು ಕ್ರಮಿಸುತ್ತ ನನ್ನ ಸಂತಸ ಸೂರೆಯಾಗುತ್ತಿರುವಾಗ ಅಕ್ಕಂದಿರ ಕೂಗು ಗಾಳಿಯನ್ನು ಸೀಳಿ ಬರುತ್ತಿತ್ತು. ಅದಕ್ಕೂ ಜಗ್ಗದಿದ್ದಾಗ ಅಕ್ಕ ಓಡಿ ಬಂದು ಎಳೆದುಕೊಂಡು ಹೋಗುತ್ತಿದ್ದಳು. ಉಳಿದವರೆಲ್ಲ ಮಿಂದು ಮರಳ ಹಾಸಿನ ಮೇಲೆ ಬುತ್ತಿ ಬಿಚ್ಚುವವರೆಗೂ ನಾನು ಹೊಳೆಯೊಂದಿಗೆ ಹೊಳೆಯಾಗಿಬಿಡುತ್ತಿದ್ದೆ. ನೆತ್ತಿಯ ಮೇಲೆ ಝಳಪಿಸುವ ಬಿಸಿಲಿನಲ್ಲಿ ಮನೆ ತಲುಪುವ ಕಷ್ಟ ದೊಡ್ಡವರಿಗೆ ಏರುತ್ತಿರುವ ಬಿಸಿಲು ಬೇಗೆಯನ್ನು ಪದೇ ಪದೇ ನೆನಪಿಸುತ್ತಾ ನಿನ್ನನ್ನು ಬಿಟ್ಟೇ ಹೊರಡುತ್ತೇವೆಂದು ಎಚ್ಚರಿಸುವವರೆಗೂ ನಾನು ನೀರು ಬಿಟ್ಟೇಳುತ್ತಿರಲಿಲ್ಲ.
ಹರಿವ ಹೊಳೆ, ನಿರಭ್ರ ಆಕಾಶ, ಮರಳ ಹಾಸಿನ ನಡುವೆ ಬಿಚ್ಚಿದ ಬುತ್ತಿಯೂ ಪವಿತ್ರ ಪ್ರಕೃತಿಯ ಸ್ಪರ್ಶ ಪಡೆದು ವಿಭಿನ್ನವಾದುದೊಂದು ಆಸ್ವಾದನೆಯಾಗಿಬಿಡುತ್ತಿತ್ತು. ನಾಲ್ಕು ಗೋಡೆಯ ನಡುವೆ ತಿನ್ನುವ ಅದೇ ರೊಟ್ಟಿ, ಅದೇ ವ್ಯಂಜನ. ಇಲ್ಲಿ ಮಾಂತ್ರಿಕ ಪ್ರಕೃತಿ ಅಲೌಕಿಕ ರುಚಿಯನ್ನು ಬೆರೆಸಿಬಿಡುತ್ತಿತ್ತು. ಬೇಸಿಗೆಯ ದಿನವಾದರೆ ಮೊಣಕಾಲುದ್ದ ಮಾತ್ರ ಹರಿಯುತ್ತಿದ್ದ ಹೊಳೆಯನ್ನು ದಾಟಿಕೊಂಡು ಆಚೆ ದಡದಲ್ಲಿರುವ ಗಡ್ಡೆ ಹೊಳೆಯಂಚಿನಲ್ಲಿರುವ ತೋಟವನ್ನೇರಿ ನಿಂಬೆ, ಪೇರಲೆ ಹಣ್ಣುಗಳನ್ನು ಕಿತ್ತುಕೊಂಡು ಮರ ಗಿಡಗಳ ನೆರಳಲ್ಲಿ ಊಟ ಮಾಡಿಕೊಂಡು ಮನೆಗೆ ಮರಳುತ್ತಿದ್ದೆವು. ಮನೆ ಮಂದಿಯ ಊಟೋಪಚಾರಗಳಲ್ಲಿ ಮುಳುಗಿರುತ್ತಿದ್ದ ತಾಯಿ ಹೊಳೆಗೆ ಬರುವುದು ಅಪರೂಪ. ಎಂದಾದರೊಂದು ದಿನ ನಮ್ಮೊಡನೆ ಬಂದಾಗ ಹೊಳೆಯಲ್ಲಿ ಮಿಂದಾದ ಮೇಲೆ ಮನೆಯಿಂದ ತಂದ ಪೊಟ್ಟಣ ಬಿಚ್ಚಿ ಹರಿವ ಕೃಷ್ಣೆಗೆ ಅರಿಶಿನ ಕುಂಕುಮ ಕೊಟ್ಟು ನನ್ನ ಹಣೆಗೆ ಕೃಷ್ಣೆಯ ರಕ್ಷೆಯ ತಿಲಕವಿಡುತ್ತಿದ್ದಳು. ಐವತ್ತು ವರ್ಷಗಳೇ ಕಳೆದಿವೆ. ನಮ್ಮ ಹಣೆಯಲ್ಲೀಗ ಸ್ಟಿಕ್ಕರ್ಗಳು ಶೋಭಿಸುವುದರಿಂದ ಅರಿಶಿಣ ಕುಂಕುಮಗಳೂ ಇಲ್ಲ. ನನ್ನ ಹಣೆಗೆ ಬೊಟ್ಟಿಟ್ಟ ಬೆರಳೂ ಇಲ್ಲ. ಕೃಷ್ಣೆಯಿಂದ ನಾನು ಐನೂರು ಮೈಲಿ ದೂರವಾಗಿದ್ದೇನೆ. ಇಷ್ಟಕ್ಕೂ ಕೃಷ್ಣೆಯಾದರೂ ಅಲ್ಲಿ ಹರಿಯುತ್ತಿದ್ದಾಳೋ ಇಲ್ಲವೋ ಯಾರಿಗೆ ಗೊತ್ತು? ಸ್ವಚ್ಛಂದವಾಗಿ ಹರಿವ ನೀರನ್ನು ಬಂಧಿಸುವ ಅಣೆಕಟ್ಟು ಕೃಷ್ಣೆಯ ಎದೆಯ ಮೇಲೂ ಹೇರಿಕೊಂಡಿದೆಯಲ್ಲ. ಹೊಳೆ ನನ್ನೆದೆಯೊಳಗೆ ಹರಿಯುತ್ತಿದೆ. ಆ ಕ್ಷಣದ ನೆನಪು ಮಾತ್ರ ನನ್ನ ಕಣ್ಣೊಳಗೆ ಹನಿಯಾಗಿ ಉಳಿದಿದೆ. ಐವತ್ತು ವರ್ಷಗಳ ಹಿಂದೆ ಬನಹಟ್ಟಿಯಲ್ಲಿ ನಲ್ಲಿಯ ಸಂಪರ್ಕವಿದ್ದರೂ ಅನುಕೂಲಸ್ಥರ ಮನೆಗಳಲ್ಲಿ ಮಾತ್ರ ಅದರ ಸೌಲಭ್ಯವಿರುತ್ತಿತ್ತು. ಊರಿನ ಬಹುಪಾಲು ಜನರ ಬದುಕು ಬಾವಿಯ ನೀರಿನಿಂದಲೇ ನಡೆಯುತ್ತಿತ್ತು. ಮಲೆನಾಡು, ಕರಾವಳಿಯ ಪ್ರದೇಶದಲ್ಲಿರುವಂತೆ ಮನೆಗೊಂದೊಂದು ಬಾವಿ ಬಯಲು ಸೀಮೆಯಲ್ಲೆಲ್ಲಿರಬೇಕು? ಸಿಹಿ ನೀರಿನ ಬಾವಿಯಂತೂ ಇಡೀ ಊರಿಗೆ ಒಂದೋ ಎರಡೋ. ದೂರದ ಬಾವಿಯಿಂದ ನೀರೆತ್ತಿ ತರುವುದು ಅಲ್ಲಿನ ಜನರ ದಿನಚರಿಯ ಭಾಗವೇ ಆಗಿತ್ತು. ನೀರು ಸೇದುವವರು ಇಬ್ಬರಾದರೆ ತುಂಬಿದ ಕೊಡ ಹೊತ್ತೊಯ್ದು ನೀರು ತುಂಬುವವರು ಮತ್ತಿಬ್ಬರು. ಆಗ ಸಂಸಾರಗಳೂ ದೊಡ್ಡವು. ಒಬ್ಬೊಬ್ಬರಿಗೆ ದಿನಕ್ಕೆ ನಾಲ್ಕು ಕೊಡವೆಂದರೂ ಇಪ್ಪತ್ತೈದು ಮೂವತ್ತು ಕೊಡ ನೀರು ಬೇಕಾಗುತ್ತಿತ್ತು. ಕೊನೆ ಪಕ್ಷ ಮನೆ ಜನರ ಬಟ್ಟೆಗಳನ್ನಾದರೂ ಊರ ಮುಂದೆ ಹರಿವ ಹಳ್ಳದಲ್ಲಿ ಒಗೆದು ತಂದರೆ ಅಷ್ಟು ಮಟ್ಟಿಗೆ ನೀರೆಳೆವ ಕಷ್ಟ ಕಡಿಮೆಯಾದೀತೆಂದು ಊರಜನ ಹಳ್ಳಕ್ಕೆ ಹೋಗುತ್ತಿದ್ದರು. ಊರಂಚಿನ ಚಿಕ್ಕ ಗುಡ್ಡದ ಮೇಲೆ ಕಾಡಸಿದ್ದೇಶ್ವರನ ಗುಡಿಯಿಂದ ಕೆಳಗಿಳಿದು ಬಂದರೆ ಹತ್ತಿರದಲ್ಲೇ ಹಳ್ಳ ಹರಿಯುತ್ತಿತ್ತು. ಬಲಭಾಗದಿಂದ ಹರಿದು ಬಂದ ಹಳ್ಳ ನಾವು ಶಾಲೆಗೆ ಹೋಗುವ ದಾರಿಯಲ್ಲಿ ಎಡಭಾಗಕ್ಕೆ ಹೊರಳಿಕೊಂಡಿದ್ದು ಸಣ್ಣ ಸೇತುವೆಯಿಂದಾಗಿ ಬಲ ದಂಡೆ ಎಡ ದಂಡೆ ಎಂದು ಜನ ಹಳ್ಳವನ್ನು ವಿಭಾಗಿಸಿಕೊಂಡಿದ್ದರು. ಬಲಭಾಗದಲ್ಲಿ ಹೊರಳಿಕೊಳ್ಳುವಾಗ ಕೊಂಚ ವಿಶಾಲ ಪ್ರದೇಶವನ್ನು ಆವರಿಸಿಕೊಂಡಿದ್ದರಿಂದ ಮತ್ತು ಊರ ದಾರಿಗೆ ಹತ್ತಿರವಾದ್ದರಿಂದ ಅಲ್ಲಿ ಯಾವಾಗಲೂ ಬಟ್ಟೆ ತೊಳೆವ ಹೆಂಗಸರ ದಟ್ಟಣೆ. ದೀಪಾವಳಿಯಂಥ ಹಬ್ಬ ಬಂದರಂತೂ ಊರ ಜನರ ಹಾಸಿಗೆ ಹೊದಿಕೆಗಳೆಲ್ಲ ಹಳ್ಳದ ನೀರಲ್ಲಿ ಸ್ವಚ್ಛವಾಗಬೇಕು. ಹಬ್ಬ ಹತ್ತಿರ ಬಂತೆಂದರೆ ಮನೆಗೆ ಸಾರಣಿ ಕಾರಣಿ ಮಾಡಿ ಕೌದಿ ಕಂಬಳಿಗಳನ್ನೆಲ್ಲ ಒಗೆದು ಮಡಿ ಮಾಡುವದು ಅಲ್ಲಿನ ಸಂಪ್ರದಾಯ. ಹಳ್ಳ ಹೊಳೆಯಷ್ಟು ದೂರವಲ್ಲ. ವಾರದಲ್ಲಿ ಒಂದೆರಡು ಬಾರಿಯಾದರೂ ಹಳ್ಳಕ್ಕೆ ಹೋಗುತ್ತಿದ್ದೆವು. ಬಲದಂಡೆಯಲ್ಲಿ ಕೆಸರು ಹುದಲು. ಸದಾ ಗುಮ್ಮ ನೀರು. ಆ ಪಾತ್ರದಲ್ಲಿರುವ ಮಣ್ಣಿನ ಸಾಂದ್ರತೆಯಿಂದಾಗಿ ತಿಳಿ ಜಲದ ಪಾರದರ್ಶಕತೆ ಇರಲಿಲ್ಲ. ಕೊಂಚ ದೂರವಾದರೂ ಅಕ್ಕಂದಿರು ಎಡ ದಂಡೆಯನ್ನಿಳಿದು ಸ್ವಚ್ಛವಾಗಿ ಹರಿವ ಎಡೆಯಲ್ಲಿ ಬಟ್ಟೆ ತೊಳೆಯುತ್ತಿದ್ದರು. ಅಲ್ಲಿ ಜನವೂ ವಿರಳ. ಅದರಲ್ಲೂ ನನ್ನ ದೊಡ್ಡ ಅಕ್ಕ. ತನ್ನ ಗೆಳತಿಯರೊಂದಿಗೆ ಹರಟೆ ಹೊಡೆಯುತ್ತಾ ಸಾಗುವ ದೂರ ನನಗೆ ತುಂಬ ಪ್ರಿಯವಾದ ತಾಣವಾಗಿತ್ತು. ಅವಳೊಂದಿಗೆ ಹೋಗುವುದೆಂದರೆ ನನಗೆ ಎಲ್ಲಿಲ್ಲದ ಸಂಭ್ರಮ. ಅವಳು ಬಟ್ಟೆಯ ಗಂಟು ಬಗಲಲ್ಲಿಟ್ಟು ಗೆಳತಿಯೊಂದಿಗೆ ಹರಟೆ ಹೊಡೆಯುತ್ತಾ ಹಳ್ಳದ ದಂಡೆಯ ಮೇಲೆ ಹೆಜ್ಜೆ ಹಾಕುತ್ತಿದ್ದರೆ ಮರಳು ಹರಳುಗಳ ಒಡಲು ತೋರುತ್ತಾ ಝಳ ಝುಳನೆ ಹರಿವ ನೀರಿನೊಂದಿಗೆ ನಾನು ಒಂದಾಗಿ ಬಿಡುತ್ತಿದ್ದೆ. ಆಳವಿಲ್ಲದ ಆ ಹರಿವಿನ ಲಾಸ್ಯ ಅದೆಷ್ಟು ಮೋಹಕ! ಆ ಬಾಗು ಬಳುಕು, ಏರಿಳಿವಿನಿಂದಾಗುವ ರೇಖೆಗಳ ವಿನ್ಯಾಸ, ಆ ಮಧುರ ಕಲಕಲ ಹಳ್ಳದೊಂದಿಗೆ ನನ್ನ ಮನಸ್ಸೂ ಹಾಡುತ್ತಾ ನಲಿಯುತ್ತಾ ಓಡುತ್ತಿತ್ತು. ಸುಮಾರು ದೂರ ಹೀಗೆ ಬಳುಕುತ್ತಾ ಹರಿದು ವಿಶಾಲವಾದದ್ದೊಂದು ಬಾನಿಯಂತಿರುವ ಕಲ್ಲು ಪದರಿನ ಪ್ರದೇಶವನ್ನು ಸೇರಿ ಕೊಂಚ ಆಳವಾಗಿತ್ತು. ಯಾವಾಗಲೂ ಇಲ್ಲೇ ನನ್ನಕ್ಕ ಒಗೆಯಲು ಪ್ರಶಸ್ತವಾದ ಕಲ್ಲು ಫಡಿಯ ಮೇಲೆ ಬಟ್ಟೆಗಳನ್ನು ಶುಚಿಗೊಳಿಸುತ್ತಿದ್ದರೆ ನಾನು ನನ್ನ ಕನಸಿನ ಲೋಕವನ್ನು ಸೇರಿಬಿಡುತ್ತಿದ್ದೆ. ಸುತ್ತೆಲ್ಲ ಪದರುಗಳಲ್ಲಿನ ಜಾಲ, ಮಣ್ಣಿನ ಸ್ಪರ್ಶವೇ ಇಲ್ಲದ ಶುಭ್ರ ಸ್ಫಟಿಕ ಜಲ. ಮೂಕಳಾದ ನಾನು ನೀರಲ್ಲಿ ಕಾಲಿಳಿ ಬಿಟ್ಟುಕೊಂಡು ಕೂತು ಬಿಡುತ್ತಿದ್ದೆ. ಓಡುವ ಬಿಳಿ ಮುಗಿಲು ಮರಳಾಗಿ ನೀರಿಗಿಳಿದು ಬಿಡುತ್ತಿತ್ತು. ನೀರಲ್ಲಿ ಪ್ರತಿಫಲಿಸುವ ಮೋಡಗಳೊಂದಿಗೆ ನನ್ನ ಪಾದಗಳು ಮಾತಾಡುತ್ತಿದ್ದವು. ಇದು ಯಾವುದೋ ಕಾಣದ ಸುಂದರ ಸೀಮೆಯ ಹೆಬ್ಬಾಗಿಲೆಂದು ನನಗನಿಸುತ್ತಿತ್ತು. ಅಲ್ಲಿರುತ್ತಿತ್ತು ಅನಂತ ನೀಲಿಯ ಕೆಳಗೆ ಹರಿವ ಸಲಿಲದ ಪಕ್ಕ ಹಚ್ಚ ಹಸಿರಿನ ಬಯಲು. ಚಿಗುರ ಹುಲ್ಲು ಮೇಯುವ ಮೇಕೆ ಮರಿಗಳ ನಡುವೆ ಪುಟ್ಟ ಬಾಲಕಿ. ಬಯಲಂಚಿನ ಮರದ ನೆರಳಲ್ಲಿ ಕೊಳಲೂದುವ ಕುರಿಗಾಹಿ ಬಾಲಕ. ಹೀಗೆ ಅಚ್ಯುತವಾದದ್ದೊಂದು ಪರಿಶುಭ್ರ ಲೋಕ ನನ್ನೆದುರು ತೆರೆದುಕೊಳ್ಳುತ್ತಿತ್ತು. ಬಟ್ಟೆ ತೊಳೆದಾದ ಅಕ್ಕ ಹೊರಡಲು ಅಣಿಯಾದಾಗ ಛೇ, ಮತ್ತಿನ್ನೆಂದೋ ಈ ಚೆಲುವಿನ ತೀರ ಸೇರುವುದೆಂಬ ವಿಷಾದದಲ್ಲಿ ಹೊರಡುತ್ತಿದ್ದೆ. ಈ ತೀರದಲ್ಲೊಂದಿಷ್ಟು ದೂರದಲ್ಲಿ ವಿಶಾಲವಾದದ್ದೊಂದು ತೋಟವಿತ್ತು. ಯಾರದೋ ಏನೋ, ಮನುಷ್ಯರ ವಾಸವಂತೂ ಇರಲಿಲ್ಲ. ಹಳ್ಳದಲ್ಲಿ ಬಟ್ಟೆ ಒಗೆದಾದ ನಂತರ ಅಪರೂಪಕ್ಕೊಮ್ಮೆ ಈ ತೋಟದಲ್ಲಿ ಬುತ್ತಿಯನ್ನು ಸವಿಯುತ್ತಿದ್ದೆವು. ಆಕಾಶದೆತ್ತರದ ಮಾವು, ನೇರಿಳೆ, ಬಾದಾಮಿ ಮರಗಳು ಬಿಡಿಸಿದ ನೆರಳು ಬಿಸಿಲಿನ ರಂಗವಲ್ಲಿಯ ಹಾಸು ನಮಗಾಗಿ ಕಾದಿರುತ್ತಿತ್ತು. ಹತ್ತಿಪ್ಪತ್ತು ಕಲ್ಲು ತೂರಿ ನಾಲ್ಕಾರು ಮಾವಿನ ಕಾಯಿ ಉದುರಿಸಿಕೊಂಡು ಚಪ್ಪರಿಸುತ್ತಾ ಹಿಂದಿರುಗುತ್ತಿದ್ದೆವು. ಈ ಛಲವು ನಲಿವೆಲ್ಲ ಹಳ್ಳದೆಡದಂಡೆಗೆ ಮಾತ್ರ ಮೀಸಲು. ಕಾಲಿಟ್ಟಲ್ಲಿ ಹುಗಿವ ಕೆಸರು, ಮುಳ್ಳು, ಮಣ್ಣು, ನೆಲದಲ್ಲಿ ನಿಂತ ಕೆಂಪು ನೀರು, ಅಲ್ಲಲ್ಲೇ ಶವಗಳನ್ನು ಸುಟ್ಟ ಬೂದಿ. ಎಡದಂಡೆ ನನ್ನನ್ನು ಹೂವಾಗಿ ಅರಳಿಸುತ್ತಿದ್ದರೆ ಈ ಬಲದಂಡೆ ಭಯವನ್ನೇ ಬಿತ್ತಿತ್ತು. ಶಾಲೆಗೆ ಹೋಗುವ ಮಕ್ಕಳಿಗೆ. ಶಾಲೆಯಿಂದ ಬರುವ ತಂದೆಗೆ. ಅಡುಗೆ ಅಟ್ಟುವ ಅವಸರದಲ್ಲಿರುತ್ತಿದ್ದ ತಾಯಿ. ಅಕ್ಕಂದಿರಿಗೆ ಬಿಡುವಿಲ್ಲದಾಗ ಹತ್ತಿರದ ಬಲದಂಡೆಗೆ ಹೋಗುತ್ತಿದ್ದಳು. ಅವ್ವನ ಮುಖದಲ್ಲೋ ಯಾವಾಗಲೂ ನೋವಿನೆಳೆಗಳೇ ಕಾಣುತ್ತಿದ್ದವು. ಆರು ಮಕ್ಕಳ ಸಂಸಾರ. ತಲೆಗೆಳೆದರೆ ಕಾಲಿಗಿಲ್ಲ, ಕಾಲಿಗೆಳೆದರೆ ತಲೆಗಿಲ್ಲವೆಂಬ ಅಪ್ಪನ ಸಂಬಳ. ಬೆಳೆದ ಹೆಣ್ಣು ಮಕ್ಕಳ ಓದು ಮದುವೆಯ ಚಿಂತೆ. ಮೇಲಾಗಿ ಹಿಂದೊಮ್ಮೆ ತುಂಬಿದ ಕೊಡ ಹೊತ್ತು ಹೊಳೆದಂಡೆಯ ಬಂಡೆಯ ಮೇಲೆ ಬಿದ್ದ ಪೆಟ್ಟಿನಿಂದ ನಿರಂತರ ಕಾಡುತ್ತಿದ್ದ ಮೊಳಕಾಲಿನ ನೋವು. ಈ ಮನಸ್ಥಿತಿಯನ್ನು ಪುಟ್ಟ ಮಗಳೊಂದಿಗೆ ಏನೆಂದು ಹಂಚಿಕೊಳ್ಳಬೇಕು? ಆ ಸಮಯದಲ್ಲಿ ಮಾತೇ ಆಡದ ಅವ್ವನೊಂದಿಗೆ ಹಳ್ಳದ ಬಲದಂಡೆ ನನಗೆ ವಿಷಣ್ಣ ಭಾವವಾಗಿತ್ತು. ಬೇಸಿಗೆಯ ರಜೆಯಲ್ಲಿ ಆಗೀಗ ಚಿಕ್ಕಮ್ಮನ ಊರು ಪಡಸಲಗಿಗೆ ಹೋಗುತ್ತಿದ್ದೆವು. ಅದೂ ಕೂಡ ಕೃಷ್ಣೆಯ ದಡದಲ್ಲಿ ಬೀಡುಬಿಟ್ಟ ಹಳ್ಳಿ. ಎರಡು ಮೈಲು ದೂರದ ಹೊಳೆಯೇ ಬದುಕನ್ನು ಹಸನುಗೊಳಿಸಬೇಕು. ಹಾಗೇ ನಾವು ಚಿಕ್ಕಮ್ಮ ಕಟ್ಟಿಕೊಟ್ಟ ರೊಟ್ಟಿ ಬುತ್ತಿಯೊಂದಿಗೆ ಹೊಳೆಯ ದಡ ಸೇರುತ್ತಿದ್ದೆವು. ಕೃಷ್ಣೆಯ ದಡವಿಲ್ಲಿ ಬಂಡೆಗಲ್ಲುಗಳಿಂದ ಆವರಿಸಿಕೊಂಡಿತ್ತು. ಸವೆ ಸವೆದು ನುಣುಪಾದ ಬಂಡೆಗಳ ನಯವಾದ ಸ್ಪರ್ಶವನ್ನು ಅನುಭವಿಸುತ್ತಾ ನೀರಿಗಿಳಿವ ಆ ರೋಮಾಂಚನ. ಚಿಕ್ಕವಳಾದ ನನಗೆ ಬಟ್ಟೆ ತೊಳೆವ ಕೆಲಸವೇನೂ ಇರುತ್ತಿರಲಿಲ್ಲವಾದ್ದರಿಂದ ಮನದಣಿಯೇ ನೀರಿನೊಂದಿಗೆ ಚೆಲ್ಲಾಟವಾಡುತ್ತಿದ್ದೆ. ನೀರಲ್ಲಿ ತುಸುವೇ ಮೇಲೆದ್ದ ಬಂಡೆಯ ಮೇಲೆ ಕುಳಿತರೆ ದೃಷ್ಟಿ ಹರಿವವರೆಗೂ ನೀರೇ ನೀರು. ಅಂತ್ಯವಿಲ್ಲದ ಆಕಾಶ. ಪಕ್ಕದಲ್ಲಿ ಪ್ರಕೃತಿ ಕಡೆದ ಬಂಡೆ ಹಾಸು. ಬಂಧನಗಳೇ ಇಲ್ಲದ ಸ್ವಚ್ಛಂದ ಸ್ಥಿತಿಯಲ್ಲಿ ಮನಸ್ಸು ವಿಹರಿಸುತ್ತಿತ್ತು. ಬಿಸಿಲೇರಿದಾಗ ನೀರಿಂದ ಮೇಲೆದ್ದು ದಡದಂಚಿನ ರಾಮಪ್ಪನ ಗುಡ್ಡಕ್ಕೆ ಹೋಗುತ್ತಿದ್ದೆವು. ಅಲ್ಲಿ ಉದ್ಭವವಾದ ನೀರಿನ ಸೆಲೆಯೊಂದರ ಮೇಲೆ ಈಶ್ವರಲಿಂಗ ಪ್ರತಿಷ್ಠಾಪಿಸಿದ್ದರು. ಆ ಪುಟ್ಟ ಗುಡಿಯ ಮುಂದೆ ಐದಡಿ ಅಂತರದಲ್ಲಿ ನೆಲದಲ್ಲಿ ತೋಡಿದ ಎರಡಡಿಯ ಕಲ್ಲಿನ ಚೌಕದಲ್ಲಿ ಸದಾ ನೀರು ಪ್ರವಹಿಸುತ್ತಿತ್ತು. ಇದನ್ನೇ ರಾಮಪ್ಪನ ಗುಂಡವೆಂದು ಜನ ಕರೆಯುತ್ತಿದ್ದರು. ರಾಮೇಶ್ವರನೆಂದು ಕರೆವ ಆ ಪುಟ್ಟ ಗುಡಿಯ ಸೆಲೆಯಿಂದಲೇ ರಾಮಪ್ಪನ ಗುಂಡಕ್ಕೆ ನೀರು ಹರಿಯುತ್ತಿತ್ತೇನೋ. ಹೊಳೆಯ ಸ್ನಾನ ಮುಗಿಸಿಕೊಂಡು ರಾಮಪ್ಪನ ಗುಂಡದಿಂದ ಎರಡು ತಂಬಿಗೆ ನೀರು ಮೊಗೆದು ಮೈಮೇಲೆ ಹಾಕಿಕೊಳ್ಳುವದು ಅಲ್ಲಿನ ಸಂಪ್ರದಾಯ. ಜನ ಇದನ್ನು ಪುಣ್ಯಸ್ನಾನವೆಂದು ಕರೆಯುತ್ತಿದ್ದರು. ಆಶ್ಚರ್ಯವೆಂದರೆ.
ರಾಮಪ್ಪನ ಗುಂಡದಲ್ಲೆಂದೂ ನೀರು ಹೊರಚೆಲ್ಲಿದ್ದೂ ಇಲ್ಲ, ಬತ್ತಿದ್ದೂ ಇಲ್ಲ. ನಾವು ಮೊಗೆದು ತೆಗೆದಂತೆ ನೀರು ಸಂಗ್ರಹವಾಗಿ ತನ್ನ ಪಾತಳಿಯನ್ನು ಕಾಯ್ದುಕೊಳ್ಳುತ್ತಿತ್ತು. ಮತ್ತಾವ ದಡದಲ್ಲೂ ಇಲ್ಲದ ಈ ಪ್ರಾಕೃತಿಕ ವಿಸ್ಮಯ ನನ್ನನ್ನು ಚುಂಬಕದಂತೆ ಸೆಳೆಯುತ್ತಿತ್ತು. ನನ್ನ ಬಾಲ್ಯಕ್ಕೆ ಮಾಧುರ್ಯ ಬೆರೆಸಿದ ಇನ್ನೊಂದು ಹೊಳೆ ನನ್ನ ತಾಯಿಯ ತವರಿನ ಕೃಷ್ಣಾನದಿ. ಇನ್ನೊಂದು ಪ್ರಬಂಧದಲ್ಲಿ ಅದನ್ನು ಬಣ್ಣಿಸಿದ್ದೇನೆ. ಆ ಬಯಲುಸೀಮೆಯ ನೀರ ನೆಲೆಗಳನ್ನಗಲಿ ನಲವತ್ತೈದು ವರ್ಷಗಳೇ ಕಳೆದಿವೆ. ಈಗ ನಾನು ನೆಲೆಸಿರುವ ಕರಾವಳಿಯಲ್ಲಿ ನೀರ ನೆಲೆಗೇನೂ ಬರವಿಲ್ಲ. ಪ್ರತಿಯೊಂದು ಮನೆಯ ಮುಂದೆಯೂ ಬಾವಿ, ಹತ್ತಿಪ್ಪತ್ತು ಅಡಿ ಆಳಕ್ಕೆ ನೀರು. ಹತ್ತಿರದಲ್ಲೇ ಕೆರೆ, ಹಳ್ಳ, ಪಕ್ಕದಲ್ಲೇ ಅಪಾರ ಸಾಗರ ಅಘನಾಶಿನಿ ಶರಾವತಿ ಹತ್ತಿರದಲ್ಲೇ ಹರಿಯುತ್ತಿವೆ. ಹೊಳೆಯ ದಡದಲ್ಲಿ ತೆಂಗಿನ ತೋಟಗಳು. ನೀರಿಗೆ ಬಾಗಿ ಮುಖ ನೋಡಿಕೊಳ್ಳುವ ತೆಂಗಿನ ಹೆಡೆಗಳು ಕಣ್ಣಿಗೆ ಹಬ್ಬ. ಈ ಸೊಬಗನ್ನು ಸವಿಯಲೆಂದೇ ಇಲ್ಲಿ ಯಾವಾಗಲೂ ಪ್ರವಾಸಿಗರ ದಂಡು. ನಾನೂ ಹುಡುಕಿಯೇ ಹುಡುಕಿದೆ. ಕಣಿವೆಯಲ್ಲಿ ಹರಿವ ಇಲ್ಲಿಯ ನದಿಗಿಳಿಯಲು ನನಗೆ ಸಾಧ್ಯವಾಗಿಯೇ ಇಲ್ಲ. ನದಿ ತಟದುದ್ದಕ್ಕೂ ತೆಂಗಿನ ಬೆಳೆ. ಬಯಲ ನಾಡಿನ ವಿಶಾಲವಾದ ಮರಳಿನ ಹಾಸು, ಭರನೆ ಬೀಸುವ ಗಾಳಿ, ಮಣ್ಣು ಕೆಸರಿಲ್ಲದ ಶುಭ್ರ ನೀರಿಗಿಳಿವ ಸಂಭ್ರಮ ಇಲ್ಲಿ ಸಿಕ್ಕಲೇ ಇಲ್ಲ. ಕಣ್ಣಿಗೇನೋ ಹಬ್ಬ ನಿಜ. ನೀರು ಮುಟ್ಟಿ ಅನುಭವಿಸಿ ತೆರೆಗಳೊಂದಿಗೆ ಚೆಲ್ಲಾಟವಾಡುವ ಸೊಗಸೇ ಸೊಗಸು. ಐದು ವರ್ಷದ ಹಿಂದೆ ಗಂಗಾವತಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು. ಸಮ್ಮೇಳನದಲ್ಲಿ ಸಾಹಿತ್ಯ ಸಮಾರಾಧನೆಯ ಫಲ ಎಷ್ಟರ ಮಟ್ಟಿಗೆ ಸಿಗುತ್ತದೆ? ಅದು ಅವರವರ ಸಾಮರ್ಥ್ಯಕ್ಕೆ ಸಂಬಂಧಿಸಿದ್ದು. ನನಗಂತೂ ಆ ಗದ್ದಲ, ಧ್ವನಿವರ್ಧಕಗಳ ಕಿರುಚುವಿಕೆಯಲ್ಲಿ ಏನನ್ನೂ ಪಡೆಯಲು ಸಾಧ್ಯವಾಗದೆ ಪುಸ್ತಕ ಮಳಿಗೆಗಳಲ್ಲಿ ಸಮಯ ಕಳೆಯುವುದು ನನ್ನ ಕ್ರಮ. ಗಂಗಾವತಿಯ ಆಸುಪಾಸು ಕೊಪ್ಪಳದಿಂದ ರಾಯಚೂರುವರೆಗೆ ಹರಡಿರುವ ಶಿಲಾಬೆಟ್ಟಗಳನ್ನು ನೋಡುವ ಆಶೆಯಿಂದ ಸಮ್ಮೇಳನದ ನೆಪದಲ್ಲಿ ಹೋಗಿದ್ದೆ. ಪಶ್ಚಿಮಘಟ್ಟಗಳ ಹಸಿರ ಬೆಟ್ಟಗಳ ಚೆಲುವೇ ಬೇರೆ. ಸಸ್ಯ ಜೀವಿಗಳ ಸುಳಿವೊಂದೂ ಇಲ್ಲದೆ ಅಚಲವಾಗಿ ನಿಂತಿರುವ ನಗ್ನ ಬೆಟ್ಟಗಳ ಭೌಮತೆಯೇ ಬೇರೆ. ಹಿಂದೊಮ್ಮೆ ನನ್ನಣ್ಣ ನೌಕರಿಯ ನಿಮಿತ್ತ ಗಂಗಾವತಿಯಲ್ಲಿ ನೆಲೆಸಿದ್ದಾಗ ಮನೆಯ ಹತ್ತಿರದಲ್ಲೇ ಅಗಾಧವಾದದ್ದೊಂದು ಶಿಲಾಬೆಟ್ಟವಿತ್ತು. ಈಗದರ ದಿಕ್ಕು ದೆಸೆ ತಿಳಿಯದೆ ದೂರವಾಣಿಯ ಮೂಲಕ ವಿಚಾರಿಸುತ್ತಿದ್ದಾಗ ನವವೃಂದಾವನ ನಡುಗಡ್ಡೆಯ ವಿಚಾರ ತಿಳಿಯಿತು. ಗಂಗಾವತಿಗೆ ಹತ್ತು ಮೈಲಂತರದಲ್ಲಿ ತುಂಗಭದ್ರೆ ಕವಲಾಗಿ ಹರಿದ ಆ ಪ್ರದೇಶ ನವವೃಂದಾವನ ನಡುಗಡ್ಡೆ ಎಂದು ಹೆಸರಾಗಿತ್ತು. ತಡ ಮಾಡದೆ ಅಲ್ಲಿಗೆ ಓಡಿದೆ. ಹೊಳೆ ದಂಡೆಯಲ್ಲಿ ಹರಿಗೋಲು ಕಾಯುತ್ತಿತ್ತು. ಹರಿವ ಸಲಿಲದ ಇಕ್ಕೆಲದಲ್ಲಿ ಬೃಹದ್ಗಾತ್ರದ ಬಂಡೆಗಳ ಸಾಮ್ರಾಜ್ಯ ಹರಡಿಕೊಂಡಿತ್ತು. ಅಲ್ಲಲ್ಲಿ ಬಂಡೆಗಳ ನಡುವೆ ಆಳೆತ್ತರದ ಹುಲ್ಲು ಶ್ವೇತ ಶುಭ್ರ.
ನಸುಗುಲಾಬಿ ತೆನೆಗಳಿಂದ ತೊನೆಯುತ್ತಿತ್ತು. ಹರಿಗೋಲಿನಿಂದಿಳಿಯುತ್ತಲೇ ಸ್ತಬ್ಧಳಾಗಿ ಮೈಯೆಲ್ಲ ಕಣ್ಣಾಗಿ ನೋಡುತ್ತ ನಿಂತುಬಿಟ್ಟೆ. ಮಧ್ಯಾಹ್ನ ಬಿಸಿಲಿನಲ್ಲಿ ಜನರೇ ಇಲ್ಲದ ಸಮಯ. ಮಣ್ಣಿನ ಸುಳಿವೇ ಇಲ್ಲದ ಶಿಲಾಪ್ರದೇಶವನ್ನು ಸುತ್ತುವರೆದು ತುಂಗಭದ್ರೆ ಹರಿಯುತ್ತಿದ್ದಾಳೆ. ಬಲಪಕ್ಕದಲ್ಲಿ ಅಗಾಧ ಪರ್ವತ. ಪರ್ವತದ ಪಾದದಲ್ಲಿ ಕಲಕಲನೆ ಹಾಡುತ್ತ ಹರಿವ ತುಂಗಭದ್ರೆ. ಯುಗಗಳ ನಂತರ ಗಂಧರ್ವಲೋಕದ ಸೀಮೆಗೆ ಕಾಲಿಟ್ಟ ವಿಸ್ಮಯ, ರಸಾನುಭೂತಿ ಆವರಿಸಿಕೊಂಡಿತು. ಬಂಡೆ ಬಂಡೆಗಳ ನಡುವೆ, ಕಲ್ಲು ಹಾಸಿನ ಮೇಲೆ ಸುಳಿವ ಜರೆವ ತಿರುತಿರುಗಿ ಹೊರ ಹೊರಳಿ ಓಡುವ ನೀರ ನಿಲುವನ್ನು ಬಣ್ಣಿಸುವದಾದರೂ ಹೇಗೆ? ನೀರು ಸರಿವ ಕಲ್ಲು ಹಾಸಿನ ಮೇಲೆ ಸುಮ್ಮನೆ ಮಲಗಿದೆ. ನೀರ ಸುಳಿಗೆ ಕಾಲೊಡ್ಡಿ ಕುಳಿತೆ. ಬಂಡೆಗಳ ನಡುವೆ ನುಗ್ಗುವ ರಭಸಕ್ಕೆ ಒಡ್ಡಿಕೊಂಡೆ. ಉಹುಂ, ನಾನಾ ರೀತಿಯ ಆ ನೀರ ತಿರುವುಗಳಿಗೇನು ಕೊನೆಯಿತ್ತೇ? ಕೊನೆಗೆ ಹೊಳೆಗಿಳಿದ ಕಲ್ಲು ಹಾಸಿನ ಮೇಲೆ ಮಲಗಿ ತುಂಗಭದ್ರೆಯ ನೀರ ನಿನಾದ ಆಲಿಸುತ್ತ ಸುಮ್ಮನಿದ್ದುಬಿಟ್ಟೆ. ಹರಿದು ಹೋಗುವ ನೀರಿನ ನಿರಂತರತೆಗೆ ಅಚಲ ಸಾಕ್ಷಿಯಾಗಿ ಮಾತಂಗ ಪರ್ವತ ಮೂಕವಾಗಿ ನಿಂತಿತ್ತು. ಬೆಟ್ಟ, ಬಾನು, ಹೊಳೆ, ಇಡೀ ಪ್ರಕೃತಿ ತಾನೇ ತಾನಾಗಿತ್ತು. ನೆತ್ತಿಯಲ್ಲಿ ಕೊಂಚವೇ ಕೆಂಪು ಬಣ್ಣವಿರುವ ದಟ್ಟ ನೀಲ ವರ್ಣದ ವಯರ ಟೇಲ್ ಸ್ವಿಪ್ಪ ಆಗೀಗ ನೀರ ಮೇಲೆ ಚಿಮ್ಮಿ, ಈ ಸೊಬಗಿನ ಸೀಮೆಯಲ್ಲೇ ನಾನಿರುವುದೆಂದು ಸಾರಿ ಮಾಯವಾಗುತ್ತಿತ್ತು. ನಡುಗಡ್ಡೆಯ ಮತ್ತೊಂದು ಪಾರ್ಶ್ವದಲ್ಲಿ ಯತಿಗಳ ನವವೃಂದಾವನಗಳಿವೆ. ಆದಿಯಲ್ಲಿ ಪದ್ಮನಾಭತೀರ್ಥರೆಂಬ ಯತಿಗಳಲ್ಲಿ ನೆಲೆಸಿ ಕೊನೆಗೆ ದೇಹತ್ಯಾಗ ಮಾಡಿ ಸಮಾಧಿಸ್ಥರಾದರಂತೆ. ಜನವಾಸವಿಲ್ಲದ ಈ ಸುಂದರ ನಡುಗಡ್ಡೆ ಏಕಾಂತ ಸಾಧನೆಗೆ ಅವರನ್ನು ಸೆಳೆದಿರಬೇಕು. ಮಠದ ರಾಜಕಾರಣ, ಪೀಠಕ್ಕಾಗಿ ಕೋರ್ಟ್ ಮೆಟ್ಟಿಲೇರುವುದು, ರಾಜಕಾರಣಿಗಳ ನಂಟಿನಂಥ ಕೆಸರಿನಲ್ಲಿ ಹೂತುಹೋಗಿರುವ ಇಂದಿನ ಮಠಾಧಿಪತಿಗಳ ಹತ್ತಿರ ನಾನಂತೂ ಎಂದೂ ಸುಳಿದಿಲ್ಲ. ಈ ನಡುಗಡ್ಡೆಯ ಏಕಾಂತ ಬಯಸಿದ ಯತಿಗಳು ಸ್ವಚ್ಛ ಮನಸ್ಸಿನವರೇ ಆಗಿರಬೇಕೆಂಬ ಭಾವ ನನ್ನೊಳಗೊಮ್ಮೆ ಹಾಯ್ದುಹೋಯಿತು. ಆನಂತರ ಮುಂದಿನ ಶಿಷ್ಯರು ಅವರ ಸಮಾಧಿಯ ಸಾನ್ನಿಧ್ಯದಲ್ಲಿ ಸಮಾಧಿಯನ್ನು ಬಯಸಿದರೆನ್ನುವುದು ಇಲ್ಲಿಯ ಚರಿತ್ರೆ. ಎಲ್ಲಕ್ಕಿಂತ ದೊಡ್ಡದಾದ ಪ್ರಕೃತಿ ಇರುವಷ್ಟು ಹೊತ್ತು ನನ್ನನ್ನು ಕಟ್ಟಿ ಹಾಕಿದ್ದರಿಂದ ನಾನು ಹೋಗಲಿಲ್ಲ. ಇಷ್ಟಕ್ಕೂ ನಮಗೆ ಸಾಮರ್ಥ್ಯವಿರುವಷ್ಟು ಮನುಷ್ಯ ಧರ್ಮವನ್ನು ಬದುಕು ಕಲಿಸುತ್ತದೆ. ಯತಿಗಳು ಯಾರಿಗೂ ಏನನ್ನೂ ಕೊಡುವ ಹಾಗಿದ್ದರೆ ಈ ಪ್ರಪಂಚ ಹೀಗೇಕಿರುತ್ತಿತ್ತು? ಈ ಹೊಳೆ ಹಳ್ಳಗಳು ನನ್ನ ಬಾಲಮನಸ್ಸಿಗೆ ಪ್ರಕೃತಿಯ ಚೆಲುವನ್ನು, ಚಂಚಲ ಮನಸ್ಸಿಗೆ ಅನಂತದನುಭವವನ್ನು, ಅನಿರ್ಬಂಧಿತ ಆಹ್ಲಾದದ ಮಗ್ನತೆಯನ್ನು, ಮನುಷ್ಯನ ಅಲ್ಪತೆಯ ಅರಿವನ್ನು, ಇನ್ನೂ ಏನು ಏನನ್ನೋ ಕೊಟ್ಟಿವೆ. ಬೆರಳಿಗೆ ಬಣ್ಣ ತುಂಬಿವೆ, ಕೊರಳಿಗೆ ದನಿಯ ಹರಿಸಿವೆ, ಕಣ್ಣಿಗೆ ಬೆಳಕ ಹನಿಸಿವೆ. ಈ ಸಲಿಲ ಸೆಲೆಗಳಿಲ್ಲದೆ ಮತ್ತಾವುದಕ್ಕೆ ನತಮಸ್ತಕಳಾಗಲಿ?